ಎಸ್, Nandagokula ಸೀರಿಯಲ್ನಲ್ಲಿ ಸೂರ್ಯಕಾಂತ್ ಫ್ಯಾಮಿಲಿನಲ್ಲಿ ಶ್ರೀಕಂಠ ಅನ್ನೋ ಒಂದು ಕ್ಯಾರೆಕ್ಟರ್ನ ನೀವು ನೋಡಿರ್ತೀರಲ್ಲ, ಸೊ ಅವ್ರು ಇವತ್ತು ನಮ್ಮ ಜೊತೆ ಇದ್ದಾರೆ. ಇವತ್ತು ಏನು ಫುಲ್ಲು ಜೋಶಾಗಿ ಆ, ಡೋಲು ತಮಟೆ ಅದೆಲ್ಲ ಬಡ್ಕೊಂಡು ವಾಲ್ಗ ಊದ್ಕೊಂಡು ಡ್ಯಾನ್ಸ್ ಮಾಡಿ ಕುಂತಿದ್ದಾರೆ. ಆ ಖುಷಿನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತಾರೆ ಕೇಳೋಣ. ಹಾಯ್ ಶ್ರೀಕಂಠ ಅಲಿಯಾಸ್ ಚಂದು, ಹೇಗಿದ್ದೀರಾ?
ಹಾಯ್. ಹಾಂ, ಹೇಗಿದ್ದೀರಾ? ನಾವು ಫೈನ್, ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಇವತ್ತು ಏನು ಆ, ಎದುರು ಮನೇಲಿ ನಿಮ್ಮ ನೆನ್ ಆ, ಸ್ವಂತ ಅಕ್ಕನೇ ಆಗಬೇಕು, ಆದರೂ ಯಾಕಷ್ಟು ದುಶ್ಮನಿ?
ಆ್ಯಕ್ಚುಲಿ ನಿಜ ಹೇಳ್ಬೇಕಂದ್ರೆ ನಾನು ಹುಟ್ಟೋಕ್ಕಿಂತ ಮುಂಚೆ ಈ ಘಟನೆ ನಡೆದಿರೋದು. ನನಗೂ ಅದಕ್ಕೂ ಯಾವ ಸಂಬಂಧನೂ ಇರೋದಿಲ್ಲ. ಬಟ್ ನಮ್ಮ ದೊಡ್ಡಪ್ಪ, ಅಪ್ಪ ಯಾವ ಹಾದಿಲಿ ಹೋಗ್ತಾರೋ ಅವ್ರ ಬ್ಯಾಕ್ ಬೋನಾಗಿ ನಾನು ಯಾವಾಗಲೂ ನಿಂತಿರೋದೇ ನನ್ನ ಕರ್ತವ್ಯ. ಹಾಗೆ ಕುಟುಂಬದ ಗೌರವ ಕಾಪಾಡೋಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀನಿ. ಅದು ಆ ಪಾತ್ರ, ಶ್ರೀಕಂಠನ ಪಾತ್ರ ಹೇಳುತ್ತೆ.
ಓಕೆ, ಅಂದರೆ ಈಗ ನೀವು ಆಲ್ರೆಡಿ ಸುಮಾರು ಸೀರಿಯಲ್ ಮಾಡಿದ್ದೀರಾ, ಗಿಣಿರಾಮ ಮಾಡಿದ್ದೀರಾ, ರಾಧಾ ಕಲ್ಯಾಣ ಮಾಡಿದ್ದೀರಾ, ಅಮೃತಧಾರೆ ಮಾಡಿದ್ದೀರಾ. ಈ ಸೀರಿಯಲ್ ಎಲ್ಲ ಮುಗಿದ್ಮೇಲೆ ಈ ಸೀರಿಯಲ್ನಲ್ಲಿ ಒಂದು ನೆಗೆಟಿವ್ ರೋಲು ಯಾವ ಥರ ಅನ್ನಿಸ್ತಿದೆ?
ಆ್ಯಕ್ಚುಲಿ ನಾನು ಹೀರೋ ಆಗಬೇಕಂತಲೇ ಬಂದಿದ್ದು. ಬಟ್ ಆದರೆ ಇವಾಗ ಯಾವ ಯಾವ ಅವಕಾಶಗಳು ಬಂದಿದೆ ಯಾವುದೂ ಮಿಸ್ ಮಾಡ್ಕೊಳಕ್ಕಾಗೋದಿಲ್ಲ ಅಲ್ವಾ? ಸೊ ಇದು ಒಳ್ಳೆ ಪಾತ್ರ ಆಗಿತ್ತು ಹಾಗೂ ಇಂಪಾರ್ಟೆನ್ಸ್ ಇತ್ತು. ಇದು ಒನ್ ಆಫ್ the lead ಇತ್ತು. ಅದಕ್ಕೋಸ್ಕರ ಇದನ್ನು ಒಪ್ಕೊಂಡಿದ್ದು. ನನಗೆ ಫಸ್ಟ್ ರೆಫರೆನ್ಸ್ ಬಂದಿದ್ದು ನಾರಾಯಣ ಸ್ವಾಮಿ ಸರ್ ಅಂತ ಇದ್ದಾರೆ. ಅವರು ರಾಧಿಕಾ ಮ್ಯಾಮ್ ಅವ್ರಿಗೆ ರೆಫರ್ ಮಾಡಿ ಅವರು ನನ್ನ ಕರೆಸಿ ಒಂದೇ ಒಂದು ಲುಕ್ ಟೆಸ್ಟ್ ಮಾಡಿದ್ದು. ಅದಾದಮೇಲೆ ಸೆಲೆಕ್ಟ್ ಆಯಿತು.
ಓಕೆ, ಅಂದರೆ ಈಗ ಹೀರೋ ಆಗಿ ಬರಬೇಕು ಬಂದಿದ್ದವರು, ಅಂದರೆ ಹೀರೋ ಆಗಬೇಕು ಅಂದ್ಕೊಂಡು ಬಂದಿದ್ದವರು, ಈ ಪಾತ್ರ ಅಂದರೆ ಖಾಲಿ ಇರಬಾರ್ದು, ಯಾವ್ದ್ರಲ್ಲಾದ್ರೂ ಒಂದು ಆ್ಯಕ್ಟಿವ್ ಆಗಿರಬೇಕು ಅಂತ ಒಪ್ಕೊಂಡಿದ್ದೀರಾ.
ಹೌದು.
ಸೊ ಹೇಗೆ ಅನ್ನಿಸ್ತಾ ಇದೆ ಈ ಸೆಟ್ಟಲ್ಲಿ ಅಥವಾ ಈ ಸೀರಿಯಲ್ ಮಾಡ್ತಾ ಇರೋದಕ್ಕೆ?
ಆ್ಯಕ್ಚುಲಿ ತುಂಬಾ ಖುಷಿ ಇದೆ. ನಾನೇನಾದರೂ ಇದನ್ನು ಒಪ್ಕೊಂಡಿರಲಿಲ್ಲ ಅಂದಿದ್ರೆ ಆ್ಯಕ್ಚುಲಿ ತುಂಬಾ ರಿಗ್ರೆಟ್ ಮಾಡ್ತಿದ್ದೆ ಅಂತ ನನಗನ್ನಿಸ್ತಾ ಇದೆ. ಒಳ್ಳೆ team, main Shravan sir. Seriously ಅವ್ರ ಜೊತೆ ಯಾವತ್ತೂ ನಾನು ವರ್ಕ್ ಮಾಡಿರಲಿಲ್ಲ. ಬಟ್ ಅವ್ರು ಸಿಕ್ಕಿರೋದೇ ನನ್ನ ಖುಷಿ. ಈ ಸೆಟ್ಟಲ್ಲಿ ಬಂದು ನಾನು ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ಅವರು ಅವರು ನನಗಿಂತ ಅವರೇ ಜಾಸ್ತಿ ಎನರ್ಜಿ ಕೊಡ್ತಾರೆ. ಅದಕ್ಕೆ ಸಹ ಅವ I I love I love Shravan sir.
Okay, ನಾವು ಶ್ರವಣ್ ಸರ್ ಡೈರೆಕ್ಷನ್ ಎಲ್ಲ ನೋಡಿದ್ವಿ, ಫುಲ್ಲು ಜೋಶಾಗಿ ಓಡಾಡ್ಕೊಂಡು ಅದು ಇದು ಮಾಡ್ತಾರೆ.
ಹೌದೌದು.
ಸೊ ಅದೆಲ್ಲ ನೋಡಿದಾಗ ನಿಮಗೆ ಯಾವ ಥರ ಅನಿಸುತ್ತೆ, ಯಾವ ಥರ ಎನ್ಕರೇಜ್ ಮಾಡ್ತಾರೆ?
ಆ್ಯಕ್ಚುಲಿ ನಾವು ಸೀನಲ್ಲಿ ಸೀನ್ ಪೇಪರ್ ಏನೇ ಇದ್ದರೂ, ನಾವೇನಾದ್ರು ಸ್ಪಾಟಲ್ಲಿ ಡೈಲಾಗ್ಸ್ ತೊಗೊತಾ ಇದ್ದೀವಿ ಅಂದರೆ ಅದನ್ನು ಇಂಪ್ರೂವೈಸ್ ನಾವು ಇಂಪ್ರೂವೈಸ್ ಮಾಡೋಕ್ಕಾಗಲಿಲ್ಲ, ಅಕಸ್ಮಾತ್ ಏನೂ ಗೊತ್ತಾಗಲಿಲ್ಲ ಅಂದರೂ ಶ್ರವಣ್ ಸರೇ ತುಂಬ ಗೈಡ್ ಮಾಡಿ ನಮ್ಮನ್ನು ಮುಂದೆ ಹೋಗೋ ಥರ ಮಾಡ್ತಾರೆ. ಆ್ಯಕ್ಚುಲಿ ನನಗೆ ನನಗೆ ಮೇನ್ ಏನಂದರೆ ಈ ಟೀಮು, ಈ ತಂಡ ನಮ್ಮ ನಮ್ಮ ಫ್ಯಾಮಿಲಿ ಇದೆಯಲ್ಲ, ಅದೆಲ್ಲ ನಾವು ಸ್ವಂತ ಫ್ಯಾಮಿಲಿ ಥರನೇ ಇದ್ದೀವಿ. ನನಗೆ ಯಾರು ಆ್ಯಕ್ಟರ್ಸ್ ಅಂದರೆ ಅವರು ಪಾತ್ರದಲ್ಲಿ ಮಾತ್ರ ಕಾಣಿಸ್ತಾರೆ ಆ ಥರ ಎಲ್ಲ ಯಾವುದಿಲ್ಲ. ಒಂದು ನಮ್ಮಲ್ಲಿ ನಮ್ಮಲ್ಲಿ ಒಂದು ಬಾಂಡಿಂಗ್ ಬೆಳ್ಕೊಂಡಿದೆ, ಅದೇ ನನಗೆ ಖುಷಿ.
ನೀವು ಸೀರಿಯಲ್ ಗ್ಯಾಪ್ ಸಿಕ್ಕಿದಾಗ ಟೀಮ್ ಜೊತೆ ಯಾವ ಥರ ಎಂಜಾಯ್ ಮಾಡ್ತೀರಾ ಆಫ್ the camera?
Actually ತುಂಬಾ ಎಂಜಾಯ್ ಮಾಡ್ತೀವಿ. ಅದು ಸೀನ್ ಮಧ್ಯೆ, ಅದೇ ಕ್ಯಾಮ್ರಾ ಮುಂದೆ ಬಂದ ತಕ್ಷಣ ಫುಲ್ಲು ರಗಡಾಗಿರೋದು. ನಾರ್ಮಲಾಗಿ ಇದ್ದರೆ ಆರಾಮಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಆ್ಯಕ್ಟ್ ಮಾಡಬೇಕಾದ್ರೆ ಎಂಜಾಯ್ ಮಾಡಿಕೊಂಡು, ಇವಾಗ ಕಟ್ ಅಂತ ಹೇಳಿದ್ರೆ ಸಾಕು ಎಲ್ಲರೂ ನಗ್ತಾ ಇರ್ತೀವಿ, ಅಷ್ಟು ಎಂಜಾಯ್ ಮಾಡಿಕೊಂಡು ಮಾಡ್ತೀವಿ.
ಈ ಹೀರೋ ಆಗಬೇಕು ಅಂತ ಕನ್ಸ್ಕೊಂಡವ್ರಿಗೆ ಒಂದಷ್ಟು ಪ್ರಿಪ್ರೇಷನ್ ಅಂತ ಬೇಕಾಗೇ ಬೇಕಾಗುತ್ತೆ. ಸೊ ನೀವು ಹೀರೋ ಆಗಬೇಕು ಅಂತ ಹೊರಟಾಗ ಏನೆಲ್ಲ ಮಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ನಾನು ಮುಗಿಸಿದ್ದು ಇನ್ಸ್ಟಿಟ್ಯೂಟು ಉಷಾ ಭಂಡಾರಿ ಮೇಡಮ್ ಅಂತ, ಅವ್ರ ಹತ್ರ ಆ್ಯಕ್ಟಿಂಗ್ ಕ್ಲಾಸ್ ಕಲಿತು. ಬಟ್ ಅಲ್ಲಿ ಬೇಸಿಕ್ಸ್ ಎಲ್ಲ ನೀಟಾಗಿ ಕಲ್ತ್ಕೊಂಡೆ. ಬಟ್ ನಾನು ಯಾವಾಗ ಫಸ್ಟ್ ಸೀರಿಯಲ್ ಆಗಲಿ, ಇದುವರೆಗೂ ಒಂದು ಸೆವೆಂತ್ ಸೆವೆನ್ ಸೀರಿಯಲ್ ಮಾಡಿದ್ದೀನಿ, ಇದು ನಂದು ಸೆವೆಂತ್ ಸೀರಿಯಲ್. ನಾನು ಯಾವಾಗ ನಾನಾಗಿ ನಾನು ಸ್ಕ್ರೀನ್ ಮೇಲೆ ಬಂದು ನಾನಾಗಿ ನಾನು ಯಾವಾಗ ಆ್ಯಕ್ಟ್ ಮಾಡಿ ಡೈಲಾಗ್ ಹೇಳ್ತೀನಿ, ಆವಾಗಲೇ ನಮ್ಮ ಕೆಪಾಸಿಟಿ ಏನು, ನಾವು ಹೆಂಗೆ ಆ್ಯಕ್ಟ್ ಮಾಡ್ತೀವಿ ಅದು ಅದು ನಮಗೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರು ಇವಾಗ ಒಂದೊಂದು ಸೀರಿಯಲ್ ಒಬ್ಬೊಬ್ಬರು ಡೈರೆಕ್ಷನ್ ಡೈರೆಕ್ಟರ್ ಸಿಗ್ತಾರಲ್ಲ, ಅವರು ನಮ್ಮನ್ನು ತಿದ್ದುತ್ತಾ ಹೋಗ್ತಾರೆ. ಆ ತಿದ್ದ ತಿದ್ದೋದ್ರಲ್ಲಿ ನಾವು ಇನ್ನೂ ಆ್ಯಕ್ಟಿಂಗ್ನ ಇಂಪ್ರೂವೈಸ್ ಮಾಡಿಕೊಂಡು ಮುಂದೆ ನಾವು ಹೆಜ್ಜೆ ಗಡಿ ಇಡೋದಕ್ಕೆ ಇದೇ ಪ್ಲಸ್ ಪಾಯಿಂಟ್.
ಓಕೆ, ಈಗ ಫಿಟ್ನೆಸ್ ಕೂಡ ನೋಡಿದ್ರೆ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ಅಂತ, ಏನದು ಗುಟ್ಟು?
ಹಾಂ,
ಡಯಟ್ ಎಲ್ಲ ಏನಾದ್ರು ಮಾಡ್ತೀರಾ?
ಹೌದು, ಆ್ಯಕ್ಚುಲಿ ನಾನು ಫಿಟ್ನೆಸ್ ಫ್ರೀಕು. ನಾನು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ನೋಡಿರ್ಬೋದು. ಒಂದು ತಲ್ವಾರ್ ಅಂತ ಒಂದು ಮೂವಿ ಇತ್ತು, ಅದಕ್ಕೆ ಸಿಕ್ಸ್ ಪ್ಯಾಕ್ಸ್ ಎಲ್ಲ ಮಾಡಿ ಎಲ್ಲ ಕಂಪ್ಲೀಟ್ ಪ್ರಿಪೇರ್ ಆಗಿ ಅದರಲ್ಲಿ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಅದು. ಫೆಬ್ರವರಿ ಸೆವೆಂತ್ ರಿಲೀಸ್ ಆಯಿತು, ಚೆನ್ನಾಗೇ ಮೂಡಿ ಬಂತು. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಡೇಸ್ ಇನ್ನೂ ಜಾಸ್ತಿನೇ ಓಡ್ತು. ಅದರಲ್ಲೂ ತುಂಬ ರೆಸ್ಪಾನ್ಸ್ ಬಂದಿತ್ತು. ಫಿಟ್ನೆಸ್ ಅಂದರೆ ಅದೇ ಆಲ್ಮೋಸ್ಟ್ ಯಾವಾಗಲೂ ಡಯಟಲ್ಲಿ ಇರಲೇಬೇಕಾಗತ್ತೆ. ಇವಾಗ ಏನಂದರೆ ಆ್ಯಕ್ಟರ್ಸು ಅವ್ರು ಹೆಂಗೆ ಮುಂದೆ ಸ್ಕ್ರೀನಲ್ಲಿ ಕಾಣಿಸ್ತಾರೆ ಅದನ್ನೇ ಎಲ್ಲರೂ ನೋಡೋದು. ಆಫಲ್ಲಿ ಆಫ್ ಸ್ಕ್ರೀನಲ್ಲಿ ಯಾರು ಇರ್ತಾರೋ ಅದನ್ನು ಯಾರು ನೋಡೋದಿಲ್ಲ. ಸೊ ನಮ್ಮನ್ನು ನಾವು ಚೆನ್ನಾಗಿ ಕಾಣಿಸ್ಕೋಬೇಕಂದ್ರೆ ಡಯಟ್ ಆಗಲಿ ಏನೇ ಆಗಲಿ ಅದನ್ನು ಮೇಂಟೈನ್ ಮಾಡಿದ್ರೆ ಅದು ನಮಗೆ ಒಳ್ಳೆಯದು.
ಓಕೆ, ಅಂದರೆ ಈಗ ಸಿನಿಮಾಗಳಿಗೆಲ್ಲ ಹೋಗೋದಕ್ಕೆ ಯಾವ ಥರ ಅಪ್ರೋಚ್ ಮಾಡ್ತಿದ್ದೀರಾ ಅಥವಾ ನಿಮಗೆ ಯಾವ ಥರ ಅವಕಾಶಗಳೇನಾದ್ರು ಬರ್ತಿದ್ಯಾ?
ಅವಕಾಶಗಳ ಬರೋದು ಅಂದರೆ ನಾವಾಗ ನಾವು ಅಪ್ರೋಚ್ ಮಾಡಲೇಬೇಕಾಗತ್ತೆ. ಇಲ್ಲಿ ಯಾರು ಕರೆದು ನಮ್ಗೆ ಯಾರು ಅವಕಾಶ ಕೊಡೋಷ್ಟು ಆ ಥರ ಎಲ್ಲ ಯಾವುದೇ ಇರೋದಿಲ್ಲ. ನಮ್ಮ ಟ್ಯಾಲೆಂಟನ್ನು ಪ್ರೂವ್ ಮಾಡ್ಕೋಬೇಕಂದ್ರೆ ನಾವೇ ಹೋಗಿ ಅಪ್ರೋಚ್ ಮಾಡಿ ಈ ಥರ ಇದ್ದೀವಿ ಸರ್, ನನಗೂ ಆ್ಯಕ್ಟಿಂಗ್ ಬರುತ್ತೆ ಅಂತ ಅಲ್ಲಿ ಹೋಗಿ ನಮ್ಮ ಟ್ಯಾಲೆಂಟ್ನ ನಾವು ತೋರಿಸಿ ಅದರಲ್ಲಿ ಯಾವುದಾದ್ರೂ ಒಂದು ಅವಕಾಶ ಸಿಕ್ಕಿದ್ರೆ ಅದರಲ್ಲಿ ನಾವು ಪ್ರೂವ್ ಮಾಡ್ಕೋಬೇಕಾಗತ್ತೆ.
ಅಂದರೆ ನೀವು ಹೀರೋ ಆಗಬೇಕು ಅಂದರೆ ಯಾವ ಥರದ ಕತೆಗಳಿಗೆ ನೀವು ಹೀರೋ ಆಗಬೇಕು ಅಂತ ಅಂದ್ಕೊತಿದ್ದೀರಾ?
ನನಗೆ ಆ್ಯಕ್ಚುಲಿ ಬೇಸಿಕಲಿ ನಾನು ಯಾವಾಗ ಸ್ಕ್ರೀನ್ ಮೇಲೆ ಹೋಗಿ ನಿಂತ್ಕೊಂಡ್ರು ಎಲ್ಲ ಡೈರೆಕ್ಟರ್ಸ್ ಹೇಳೋದು ನೆಗೆಟಿವಿಟಿ ಬರ್ತಿದೆ, ನೆಗೆಟಿವಿಟಿ ಬರ್ತಿದೆ ಅಂತ. ನನ್ನ ನೆಗೆಟಿವ್ ಅಂದರೆ ನಾನು ವಿಲನ್ನಾಗೆ ಜಾಸ್ತಿ ಎಲ್ಲರೂ ಇಷ್ಟಪಡೋದು. ಬಟ್ ಆದರೂ ಒಂದು ಹೀರೋ ಅಂತ ಬರಬೇಕಾದ್ರೆ ಕಂಪ್ಲೀಟ್ ಎಲ್ಲ ಪ್ರಿಪರೇಷನ್ ಎಲ್ಲ ಬೇಕೇ ಬೇಕಾಗತ್ತೆ. ವಿತ್ ಡ್ಯಾನ್ಸು ಬೇಕಾಗುತ್ತೆ, ಆ್ಯಕ್ಟಿಂಗು ಬೇಕಾಗುತ್ತೆ. ಕಂಪ್ಲೀಟ್ ನೆಗೆಟಿವಿಟಿ ವಿಲನ್ ಅಂತ ಏನಿದೆ ಓವರ್ ಆಲ್ ವೈಸ್ ಆಪೋಸಿಟ್ ಆಗಿ ಕಂಪ್ಲೀಟ್ ಪ್ರಿಪೇರ್ ಆಗಬೇಕಾಗುತ್ತೆ.
ಈಗ ಜಿಮ್ ಓಕೆ, ಜಿಮ್ಗೆ ಹೋಗ್ತಾ ಇದ್ದೀರಾ, ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದೀರಾ, ಅದರ ಹೊರತುಪಡಿಸಿ ನಟನೆ, ಡಾನ್ಸು ಇದೆಲ್ಲ ಏನು ಕಲ್ತಿದ್ದೀರಾ?
ಹ್ಞೂ ಹಾಂ, ಡ್ಯಾನ್ಸು ಅಷ್ಟೇ, ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಿದ್ದೆ. ಅದ್ರ ಜೊತೆಗೆ ಜಿಮ್ನಾಸ್ಟಿಕ್ಕು ಹೋಗ್ತಿದ್ದೆ. ಜಿಮ್ನಾಸ್ಟಿಕ್ ಹೋಗಿ ಅಂದ ಆಲ್ಮೋಸ್ಟು ಒಂದು ವರ್ಷ ಹೋಗಿದ್ದೆ. ಅದಾದಮೇಲೆ ಕಾರಣಾಂತರಗಳಿಂದ ಈ ಶೂಟಿಂಗ್ ಬರ್ತೀವಿ, ಬೆಳಗಿಂದ ಸಾಯಂಕಾಲ ತನಕ ಇಲ್ಲೇ ಇರ್ತೀವಿ. ನಾಲ್ಕು ಗಂಟೆಗೆ ಎದ್ದು ಜಿಮ್ಗೆ ಹೋಗಿ ಅಲ್ಲಿ ಮುಗಿಸ್ಕೊಂಡು ಏಳು ಗಂಟೆಗೆ ಸೆಟ್ಟಿಗೆ ಬಂದು ಇಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡಬೇಕಾಗತ್ತೆ. ಅದೇ ನಮಗೆ ಯಾವಾಗ ಟೈಮ್ ಸಿಗುತ್ತೆ, ಯಾವಾಗ ಬ್ರೇಕ್ ಇರುತ್ತೆ, ಆ ಟೈಮಲ್ಲಿ ನಮಗೆ ನಾವೆಷ್ಟು ವರ್ಕ್ ಮಾಡ್ಕೋತೀವೋ ಅಷ್ಟು ನಮಗೆ ಒಳ್ಳೆಯದು. ಡ್ಯಾನ್ಸ್ ಆಗಲಿ, ಜಿಮ್ನಾಸ್ಟಿಕ್ ಆಗಲಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ಆ್ಯಕ್ಟರ್ಸ್ಗೆ ಏನೇನು ಬೇಕು ಎಲ್ಲನೂ ಪ್ರಿಪೇರ್ ಆದರೆ ಅದು ಏನೋ ಟೈಮ್ ಇವಾಗ ಒಂದು ಟೈಮ್ ಸಿಗ್ತಾ ಇದೆಯಾ, ಆ ಟೈಮ್ನ ಬೇರೆ ಕಡೆ ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ ನಾನು ಹೇಳೋದು.
ಓಕೆ, ಈಗ ನೀವು ಹೀರೋ ಅಂದರೆ ನಮ್ಮ ಕನ್ನಡದ ಇಂಡಸ್ಟ್ರಿನಲ್ಲಿ ಯಾವ ಹೀರೋ ಎದುರು ವಿಲನ್ ಆಗೋಕ್ಕಿಷ್ಟ?
ನನಗೆ ಅವಕಾಶಗಳು ಹೆಂಗೆ ಬರುತ್ತೋ ಹಾಗೆ. ನನಗೆ ಇವರು ಅವ್ರ ಹತ್ರ ಆ್ಯಕ್ಟ್ ಮಾಡಬೇಕು, ಈ ಥರ ಆ್ಯಕ್ಟ್ ಮಾಡಬೇಕಂತ ನನಗೆ ಯಾವುದಿಲ್ಲ. ಅವಕಾಶಗಳು ಹೆಂಗೆ ಬರುತ್ತೋ, ಯಾವ ಲೆವೆಲಿಗೆ ಬೇಕಾದ್ರೂ ಪರ್ಫಾರ್ಮೆನ್ಸ್ ಮಾಡೋ ನನಗೆ ಕೆಪಾಸಿಟಿ ಇದೆ. ಮುಂದೆ ಯಾರಿದ್ರೂ ಪರವಾಗಿಲ್ಲ, ನಾನು ಅದನ್ನೆಲ್ಲ ಕೇರ್ ಮಾಡೋದಿಲ್ಲ. ನನ್ನ ಪಾತ್ರ ಏನು ಹೇಳುತ್ತೆ, ನನ್ನ ಪಾತ್ರಕ್ಕೆ ಏನು ಬೇಕಾಗಿದೆ ಅದನ್ನು ನಾನು ಮಾಡೇ ಮಾಡ್ತೀನಿ.
Okay, all the best.
Thank you, thank you so much.
ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಭರವಸೆಯ ನಟನಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಹೀರೋ ಆಗಬೇಕು ಅನ್ನೋ ಕನಸನ್ನ ಕಟ್ಕೊಂಡು ಸಾಕಷ್ಟು ತಯಾರಿಯನ್ನು ಕೂಡ ChandraKishore ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಕಡೆಯಿಂದ ಆಲ್ the best ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanje news, Bengaluru.